ಬಾ ನನ್ನ ಮಕ್ಕಳೆಲ್ಲ ಲಾಸ್ಟಾಗಿ ಕೈ ಕೊಡ್ತಾರೆ. ಹಾಂ, ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ರೈಡ್ ಮಾಡೋಣ ಅಂತ. ಇದು ಒಂದು ಮೋಸ್ಟ್ಲಿ ಐದು ಆರನೇದು ಹಳ್ಳಿ. ಗೂಗಲ್ ಪೇ ಯಾವುದೋ ಶಾರ್ಟ್ಕಟ್ಟಲ್ಲಿ ಕರ್ಕೊಂಡು ಹೋಗ್ತಾ ಇದೆ.
Maria, I wanna make everything okay. Don't trust me, forgive me, you have to find a way. Maria, I wanna.
Hi hello ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ತಾನೇ ಜಸ್ಟ್ ಬೆಂಗಳೂರಿಂದ ಹೊರಗಡೆ ಬಂದೆ. ಈಗ ಹಾಸನ ಹೈವೇಲಿದ್ದೀನಿ. ಈಗ ಟೈಮ್ ಬಂದು ಹತ್ತು ಗಂಟೆ ಆಗ್ತಾಯಿದೆ ಗುರು. ಏನಪ್ಪ ಇವನು ರಾತ್ರಿ ಹತ್ತು ಗಂಟೆಗೆ ಎಲ್ಲ ಹೊರಟಿದ್ದಾನೆ ಅನ್ಕೊಂಬೇಡಿ, ಹೇಳ್ತೀನಿ ಬನ್ನಿ ಮುಂದೆ. ಜಸ್ಟ್ ಈಗ ಇಲ್ಲೊಂದು ಟೀ ಹಾಕ್ಬಿಟ್ಟು ಹೋಗೋಣ. ಇವತ್ತು ಬಂದು ನಾವು ಹಾಸನ ನೂರೈವತ್ತಾರು. ಇವತ್ತು ನಾವು ಬಂದು ಹೋಗ್ತಾ ಇದ್ದೇವೆ ಹೊನ್ನಾವರ ಗುರುಗಳೇ. ಏನು ನೈಟ್ ಟೈಮಲ್ಲಿ ಹೋಗ್ತಾ ಇದ್ದೇನೆ ಅನ್ಕೊಂಬೇಡಿ. ಈಗ ಟೆನ್ ಓ ಕ್ಲಾಕ್ ಆಗಿದೆ. ಇಲ್ಲಿ ಹೋಗೋಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಹೋಗುತ್ತೆ. ಫೋರ್ ಫಿಫ್ಟಿ ಫೋರ್ ಸಿಕ್ಸ್ಟಿ ಆಗುತ್ತೆ ಇಲ್ಲಿಂದ ಒನ್ ಅವರ. ಸೋಲೋ ರೈಡ್ ಗುರು ಇದೂ. ಏನು ಗುರು ಯಾವಾಗಲೂ ಸೋಲೋ ರೈಡ್ ಹೋಗ್ತೀಯ ಅಂದ್ಕೊಳ್ಬೇಡಿ. ಏನು ಬಾ ನನ್ನ ಮಕ್ಕಳೆಲ್ಲ ಲಾಸ್ಟಾಗಿ ಕೈ ಕೊಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇರ್ಬೇಕು ಬರ್ತಾ ಇರ್ಬೇಕು ಅಷ್ಟೇ. ನಾನು ಲಾಸ್ಟ್ ಟೈಮು ಸೋಲೋ ರೈಡ್ ಹೋಗಿದ್ದಲ್ಲ ಕೇರಳಗೆ, ಜಟಾಯು ನೋಡೋಕ್ಕೆ, ಅದೇ ವೀಡಿಯೋಸ್ ಹಾಕ್ತಾಯಿದ್ದೀನಿ ಇನ್ನು. ಅದು ಬರುತ್ತೆ ಇನ್ನು. ಮತ್ತು ಇದು ಯಾವಾಗ ಬರುತ್ತೋ ಗೊತ್ತಿಲ್ಲ ವೀಡಿಯೋ. ಸ್ವಲ್ಪ ವರ್ಕ್ ಇರೋ ಕಾರಣ ಎಡಿಟ್ ಮಾಡಿ ಹಾಕೋಕೆ ಆಗ್ತಾನೇ ಇಲ್ಲ, ಫುಲ್ಲು ಬಿಸಿ. ಏನು ಮಾಡೋಣ ಗುರು. ಈಗ ಟೈಮ್ ಬಂದು ಹತ್ತು ಹನ್ನೊಂದು ಆಗ್ತಾಯಿದೆ. ಯಾಕೋ ನಂದು ಬ್ಯಾಕ್ ಟೈರ್ ಏನೋ ವಾಬಲ್ ಆದಾಗಿದೆ, ಶೇಕ್ ಆಗ್ತಾಯಿದೆ ಗಾಡಿ ಫುಲ್. ಯಾಕೋ ಸ್ವಲ್ಪ ಪಂಚರ್ ಆಗಿದೆ ಅಂತ ನೋಡಿದೆ, ಇಲ್ಲ ಆಗಿಲ್ಲ. ಅಲ್ಲಿ ಮತ್ತಿನ್ನೇನಾಗಿದೆ ಗೊತ್ತಿಲ್ಲ. ಈಗ ಇಲ್ಲೊಂದು ಟೋಲ್ ಹತ್ರ ಹಾಕ್ಬಿಟ್ಟು ನೋಡ್ಬೇಕು. ಈಗ ಈಗ ನಿಲ್ಸಿದ್ದೆ, ಎಲ್ಲೂ ಆಗಿಲ್ಲ, ಎಲ್ಲೂ ಏನೂ ಆಗಿಲ್ಲ, ಮತ್ತೆ ಅದೇ ಥರ ಬರ್ತಾಯಿದೆ. ಮುಂದೆ ನೋಡೋಣ ಬನ್ನಿ ಏನಾಗಿದೆ ಅಂತ. ಚಳಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಇದು ಹತ್ತು ಗಂಟೆಗೆ. ಇನ್ನು ಬೆಳಗ್ಗೆ ಐದು ಗಂಟೆಗೆ ಹೆಂಗಿರುತ್ತೋ ಗೊತ್ತಿಲ್ಲ.
ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ, ನಾಳದ್ದು ಮಂಡೇ. ಇವತ್ತು ರಜೆ ಆಯಿತು, ನಿನ್ನೆನೂ ರಜೆ ಆಯಿತು. ಸ್ವಲ್ಪ ರೆಸ್ಟ್ ಮಾಡಿ ವರ್ಕ್ ಮಾಡಿದೆಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ರೈಡ್ ಮಾಡೋಣ ಅಂತ ರೂಮಲ್ಲೇ ಎರಡು ದಿವಸ ಇದ್ದೆ. ಫ್ರೆಂಡ್ಸ್ ಎಲ್ಲ ಇದ್ದರು. ಮತ್ತು ನಾಳೆ ಬೋರ್ ಅಲ್ವಾ, ಅದಕ್ಕೆ ಏನು ಮಾಡೋದಂತ ಹೇಳ್ಬಿಟ್ಟು ಹೀಗೆ ಇಲ್ಲಿಗೆ ನೋಡಿದೆ ಯಾವ್ಯಾವ ಪ್ಲೇಸಸ್ ಎಲ್ಲೆಲ್ಲಿದೆ ಅಂತ ನೋಡದೇ ಇರೋದು. ನಾನು ಒನ್ ಅವರ ನೋಡಿಲ್ಲ ಇವಾಗ, ಅದಕ್ಕೆ ಹಿಂಗೆ ಜಸ್ಟ್ ರೈಡ್ ಹೋಗಿ ಬಂದ್ಬಿಡೋಣ ಅಂತ. ಹೊನ್ನಾವರದಲ್ಲಿ ಬೀಚು ಮತ್ತು ಶರಾವತಿ ಬ್ಯಾಕ್ ವಾಟರ್ಸು, ಬೋಟಿಂಗ್ ಎಲ್ಲ ಇರುತ್ತೆ ಅಂತ ಹೇಳಿದ್ರು. ನಮ್ಮ ಫ್ರೆಂಡ್ಸ್ ಯಾರೋ ಹೋಗಿದ್ರು, ಅವ್ರು ಹೇಳಿದರು ರೂಮ್ಮೇಟ್ಸು. ಅದು ಒಂದು ಕೈ ನೋಡ್ದೆ ಬೇಡ ಅಂತ ಹೋಗ್ತಾ ಇದ್ದೀನಿ ಗುರು. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇತ್ತು, ಅರ್ಧ ನೋಡಿದ್ದೀನಿ ಅಷ್ಟೇ. ಮಾರ್ನಿಂಗ್ ಅಲ್ಲೆಲ್ಲಾದ್ರೂ ಕುತ್ಕೊಂಡು ನೋಡಬೇಕು. ನಾಳೆ ಸಂಡೇ ಅಲ್ವಾ, ನಾಳೆ ಯಾರು ವಿನ್ನರ್ ಅಂತ ಗೊತ್ತಾಗ್ಬಿಡುತ್ತೆ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಬಿಗ್ ಬಾಸು ಈ ಸತಿ? ಏ ಹೋಗಪ್ಪ, ನಾನು ಯಾರು ಗೆಲ್ತಾರಂತ ಹೇಳಕ್ಕೆ ಹೋಗಲ್ಲ. ಮತ್ತು ನಾನು ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂದರೆ ಮತ್ತೆ ನೀವು ಕಾಮೆಂಟ್ಸಲ್ಲಿ ಹಾಕೊಂತೀರ, ಏನು ಗುರು ನಮ್ಮ ಇವರು ಅಂತ, ನಮ್ಮ ಇವ್ರು ಹಂಗೆ ನಿಮ್ಮೂರು ಹಿಂಗೆ ಅಂತ. ಯಾರನ್ನ ಹೇಳಿ ಎಲ್ಲರೂ ಖುಷಿನೇ ನನಗೆ. ನೋಡೋಣ ಬನ್ನಿ ನಾಳೆ ಯಾರು ಗೆಲ್ತಾರೋ. ಈಗ ರೈಡ್ ಮಾಡ್ಬೇಕಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ವರೆಗೂ ಆರಾಮಾಗಿ ರೈಡ್ ಮಾಡ್ಬೋದು. ವೆದರ್ ಅಷ್ಟೇ ಇದಾಗಿರುತ್ತೆ. ಆಮೇಲೆ ಮಾ ಬಿಸಿಲು ಯಾಕೆ ಹೇಳ್ತೀರ, ಈಗ ಈಗ ಚಳಿ ಇರುತ್ತೆ, ಚಳಿ ತಡ್ಕೊಬೋದು, ಬಿಸಿಲು ತಡ್ಕೊಳಕ್ಕಾಗಲ್ಲ. ಆ ಬಿಸಿಲಲ್ಲಿ ರೈಡ್ ಮಾಡೋಕ್ಕೂ ಹೋಗಲ್ಲ. ಈ ರೋಡಲ್ಲಿ ಡೇ ರೈಡ್ ಮಾಡೋಕ್ಕಿಂತ ನೈಟ್ ಹೊತ್ತೇ ಜಾಸ್ತಿ ರೈಡ್ ಮಾಡಿದೆ.
Six and a half hours later.
ಆ ಟೈಮ್ ಬಂದು ಈಗ ಹನ್ನೆರಡು ಗಂಟೆ ಆಗ್ತಾಯಿದೆ ಗುರು, ಫುಲ್ಲು ಚಳಿ.
Sitting lonely in my room again, trying to find the words to say, but nothing comes out.
ಇನ್ನು ನಾವು ಹೋಗಬೇಕಾಗಿರೋದು ಮುನ್ನೂರ ಹನ್ನೆರಡು ಕಿಲೋಮೀಟ್ರ್ ಇದೆ, ಸಿಕ್ಸ್ Hours ತೋರಿಸ್ತಾ ಇದೆ. ಟೈಮ್ ಬಂದು ಈಗ ಹನ್ನೆರಡು ಗಂಟೆ. ಈಗ ಇದು ಹಾಸನದಿಂದ ಅಲ್ಲಲ್ಲ ಬೆಂಗಳೂರು ಸೈಡಿಂದ ಬಂದರೆ ಇದು ನಾಲ್ಕನೇದು ಐದನೇ ಟೋಲ್, ಇದು ನಾಲ್ಕನೇ ಟೋಲ್ ಅನ್ಕೊತೀನಿ ಮೇ ಬಿ.
ಇದ್ಯಾವುದು ಗುರು ಕೆರೆ ಕಟ್ಟೆ, ಒಂದು ಗಾಡಿ ಬರ್ತಾ ಇಲ್ಲ ಗುರು. ಇದು ಇದ್ಯಾವ್ದೋ ಕೆರೆ ನೋಡಿ ಗುರು, ಆ ಕಡೆ ಎಲ್ಲ ಕೆಲ್ಲು ಕೆರೆ, ಈ ಕಡೆನೂ ಕೆರೆ, ಸೆಂಟ್ರಲ್ ರೋಡು. ರೋಡ್ನ ಇವರು ಕಟ್ಟೆನ ರೋಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹ್ಞೂ ಏನು ಗುರು ಇದು ಹಳ್ಳಗಳು, ಬಂಡಿ ಹಳ್ಳಿ. ಇದು ಯಾವ್ದು ಹಳ್ಳಿಗಳ ಇನ್ನ ಬರ್ತಾನೆ ಇದೀನಿ ಗುರು ಅವಾಗಿನಿಂದ. ಇದು ಒಂದು ಮೋಸ್ಟ್ಲಿ ಐದು ಆರನೇದು ಹಳ್ಳಿ. ಗೂಗಲ್ ಪೇ ಯಾವುದೋ ಶಾರ್ಟ್ಕಟ್ಟಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ಓಹೋ, ನನ್ನ ಪುಣ್ಯಕ್ಕೆ ಯಾವುದೋ ಒಂದು ಕಾರ್ ಬಂತು ಗುರು. ಆಗ್ಲಿಂದ ಇದೊಂದೇ ಕಾರ್ ನಾನು ಕಾಣಿಸಿದ್ದು ಆಪೋಸಿಟ್. ಸದ್ಯಕ್ಕೆ ಇವ್ರ ಕಡೆ ನಾಯಿಗಳಿಲ್ಲ ಗುರು. ಏನಿದ್ರು ಭಯ ಆಗಲ್ಲ, ನಾಯಿ ಇದ್ರೆ ಭಯ ಗುರು. ಇನ್ನು ಅದು ಯಾವುದೋ ಗುದ್ದ ಅಂತೆ, ಗುದ್ದ, ಅದಕ್ಕಿನ್ನ ಒಂದೂವರೆ ಕಿಲೋಮೀಟ್ರ್ ಇದೆ. ನನ್ಗೆ ಗೊತ್ತಿಲ್ದಿರ ಹಂಗೆ ಹಾಸನ ಆದ್ಮೇಲೆ ಹೋಗ್ಬಿಟ್ಟಿದ್ರೆ ಏನು ಗತಿ ಗುರು. ನಾನು ಅನ್ಕೊಂಡೆ ಆ ಕಡೆ ಎಲ್ಲ ಸಕಲೇಶ್ಪುರಕ್ಕೆಲ್ಲ ಹೋಗೋದು, ಏನಕ್ಕೂ ಆದರೂ ಒಂದ್ಸತಿ ಗೂಗಲ್ ಮ್ಯಾಪ್ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸಿ ನೋಡಿದೆ. ನೋಡಿದ್ರೆ ಈ ಕಡೆ ಎಲ್ಲ ತೋರಿಸ್ತಾ ಇದ್ದದು. ಹಳ್ಳಿ ಕಡೆ ಫುಲ್ಲು ಚಳಿ ಗುರು, ಫುಲ್ಲು ಕೋಲ್ಡು. ಇನ್ನು five hundred metres turn right Arsikere Hassan highway road ಅಂತ ಹೇಳ್ತಾ ಇದೆ ನಮ್ಮ ಗೂಗಲ್ ತಾಯಿ. ಎಲ್ಲಿ ತಾಯಿ ಗೂಗಲ್? ಓ, ಯಾವ್ದು ಗುರು ಬಸ್ ಸ್ಟ್ಯಾಂಡ್ ಇದು? ಅಬ್ಬಾ, ಇದೇನು ಹೈವೇ? ಅರಸೀಕೆರೆ ಹಾಸನ ಹೈವೇ ಅಂತೆ. ಇವ್ರ ಹೆಸರು ನೋಡಿ ಗುರು, ಗುದ್ದ ಅಂತೆ. ಇನ್ನು ನಗು ಬರ್ತಾ ಇದೆ ಅವಾಗ್ಲಿಂದ. ತೆಲುಗಲ್ಲಿ ಬೇರೆನೇ ಮೀನಿಂಗ್ ಬಂದ್ಬಿಡೋದು.
ಅರಸೀಕೆರೆ ಇಪ್ಪತ್ತೈದು, ಹಳಿಯೂರು ಎಪ್ಪತ್ನಾಲ್ಕು, ತಿಪಟೂರು ನಲ್ವತ್ತೇಳು. ಅರಸೀಕೆರೆ. ಓ, ಏನು ಗುರು ಇದು ಹೈವೇ ಹಿಂಗೈತೆ? ಇನ್ನು ಇನ್ನೂರ ತೊಂಬತ್ತೈದು ಕಿಲೋಮೀಟ್ರ್ ಇದೆ. ಆರೂವರೆ ತೋರಿಸ್ತೈತೆ, ಆರು ಅವರ್ ಇದೆ ಇನ್ನು. ಹೋಗ್ತಾ ಇರೋಣ ಬನ್ನಿ.